ನಮಸ್ತೆ ಎಲ್ಲರಿಗೂ. ಬನ್ನಿ, ಆಂಜನೇಯ ಏನು ಹೇಳ್ತಾರೆ ನೋಡೋಣ. It's a general reading. Take what resonate with you, leave the rest behind. Serious ಆಗಿ ತಗೊಂಡು ಸಂಕಟ ಪಟ್ಕೊಳ್ಳೋರಿಗೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಬರೋದನ್ನ ನಾನು ಹೇಳಬೇಕಾಗತ್ತೆ ಅಷ್ಟೇ. ಸೊ ಇನ್ನು ಕೆಲವರು ಯಾರು ಸೀರಿಯಸ್ ಆಗಿ ತಗೊಂಡು ಜೀವನನ ಬದಲಾವಣೆಯ ಹಂತಕ್ಕೆ ತಗೊಂಡು ಹೋಗ್ತೀರಾ, ಒಂದು ಅಪ್ಗ್ರೇಡ್ ಆಗೋದ್ರಲ್ಲಿ ನಿಮ್ಮ ಶ್ರಮನ ತೋರಿಸ್ತಿದ್ದೀರಾ, ಅವರೆಲ್ಲರಿಗೂ ಹೆಚ್ಚಿನ ಕೃತಜ್ಞತೆಗಳು. ಜೊತೆಗೆ ಅವರವರು ಮಾಡಿದ್ದು ಅವರವರಿಗೆ ರಿಟರ್ನ್ ಬ್ಯಾಕ್ ಖಂಡಿತವಾಗ್ಲೂ ಆಗತ್ತೆ. ಇದು ಒಂದು ಸತಿ ಅಲ್ಲ, 100 ಸತಿ, 100 ಸತಿ ಅಲ್ಲ, ಲಕ್ಷ ಸರಿ, ಕೋಟಿ ಸರಿ ಹೇಳ್ತೀನಿ. ಎಸ್, ಏನು ಮಾಡಿದಿರೋ ಅದು ನಿಮಗೆ ರಿವರ್ಸ್ ಆಗೇ ಆಗತ್ತೆ. ಬಿ ಕೇರ್ಫುಲ್ ಅನ್ನುವಂಥ ರೀತಿಲಿ ಕೆಲವ್ರಿಗಾದರೆ, ಕೆಲವರು ಯಾರ್ಯಾರು ನಿಮಗೆ ಸಹಾಯನ ಮಾಡಿರ್ತಾರೆ ಅವರಿಗೂ ಕೂಡ ಅವ್ರು ಏನು ಮಾಡಿದಾರೋ ಗ್ಯಾರಂಟಿ ರಿಟರ್ನ್ ಬ್ಯಾಕ್ ಆಗತ್ತೆ. ಅವ್ರು ನಿಮ್ಗೆ ಏನು ಒಳ್ಳೇದು ಮಾಡಿದಾರೋ ಅದು ಡಬಲ್ ಅವರಿಗೆ ಒಳ್ಳೇದಾಗತ್ತೆ. ಯಾರು ನಿಮಗೆ ಕೆಟ್ಟದ್ದು ಮಾಡಿದಾರೋ ಅದು ಡಬಲ್ ಅವರಿಗೆ ಕೆಟ್ಟದಾಗತ್ತೆ. ಇದು ಸತ್ಯ ಅನ್ನುವಂಥದ್ದು ಇದೆ. ಜೊತೆಗೆ ನಂಬಿಕೆ ಇಡಿ, ನಂಬಿಕೆ ಕಳ್ಕೊಂಬೇಡಿ. ಫ್ಯೂಚರ್ ಏನಿದೆ ಫುಲ್ ಆಫ್ ಪಾಸಿಬಿಲಿಟೀಸಲ್ಲಿ ಇದೆ. ಹನುಮಾನ್ ಚಾಲೀಸನ ದಿನಕ್ಕೆ 7 ಬಾರಿ ಓದಿ ಅನ್ನುವಂಥದ್ದು ಇದೆ. ಮಂಗಳವಾರ ಮತ್ತು ಶನಿವಾರ ಒಂದು ದಿನದಲ್ಲಿ, ಮಂಗಳವಾರ ಮತ್ತು ಶನಿವಾರ ದಿನಕ್ಕೆ 7 ಬಾರಿ ಓದಿ. ಇದರಿಂದ ನಿಮ್ಮ ಬಯಕೆಗಳು, ಆಸೆಗಳು, ಇಷ್ಟಾರ್ಥಗಳು ಈಡೇರ್ತವೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಒಂದಷ್ಟು ಗೊತ್ತಿಲ್ದಿರೋ ಅಂಥ ರೀತಿಲಿ ನಿಮ್ಮ ಸೇವೆ ಮುಂದುವರಿತಾ ಇದೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ದಿರೇನೋ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸೇವೆನ ಮಾಡ್ತಾ ಇದ್ದೀರಾ. ಸಣ್ಣ ಮಟ್ಟದ ಸೇವೆ ಅಲ್ಲ ಅದು, ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಆ ಸೇವೆ. ಆ ಸೇವೆ ನಿಮ್ಮ ಜೀವನಕ್ಕೆ ಹೇಗೆ ಒಂದು ಒಳ್ಳೆ ಹೆಸರು ತಂದಿದೆಯೋ ಅಥವಾ ಅನುಕೂಲ ಆಗಿದೆಯೋ, ದುಡ್ಡು ಬಂದಿದೆಯೋ, ಆಶೀರ್ವಾದ ಸಿಕ್ಕಿದೆಯೋ ಗೊತ್ತಿಲ್ಲ. ನಿಮ್ಮ ಸೇವೆ ಬಹಳ ದೊಡ್ಡ ಮಟ್ಟದಲ್ಲಿ ನೀವು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ದಿರುವಂಥ ಮಟ್ಟದಲ್ಲಿ ನಿಮಗೆ ಯಶಸ್ಸನ್ನ ತಂದ್ಕೊಟ್ಟಿದೆ, ತರುತ್ತೆ ಅನ್ನುವಂಥದ್ದು ಇದೆ. ನಿಮಗೆ ಯಶಸ್ಸು ತಂದ್ಕೊಟ್ಟಿದೆಯೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ನಿಮ್ಗಿಂತ ಹೆಚ್ಚಿನ ಅನುಕೂಲನ ಬೇರೆಯವರು ಇದರಿಂದ ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವೇನು ಕೆಲಸ ಮಾಡ್ತಿದ್ದೀರೋ ನಥಿಂಗ್ ಟು ವರಿ, ಹಾಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಸಣ್ಣದೊಂದು ಆಂಜನೇಯನ ವಿಗ್ರಹನ ನಿಮ್ಮ ಹತ್ರ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಲಾಕೆಟ್ ಆಗಿ ಇರಬಹುದು ಅಥವಾ ಚಿಕ್ಕ ವಿಗ್ರಹದ ರೀತಿಲೂ ಕೂಡ, ರೂಪದಲ್ಲೂ ಕೂಡ ಇಟ್ಕೊಳ್ಬಹುದು ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಪ್ರಾಮಾಣಿಕತೆ ಎಲ್ಲ ಕಡೆನೂ ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ಅಪ್ರಾಮಾಣಿಕರಾಗಿ ಇರಬೇಡಿ ಅನ್ನುವಂಥದ್ದು ಇದೆ. ಸೊ ಯಾರೋ ಯಾಕೆ ರೀಡಿಂಗ್ ಮಾಡಿಲ್ಲ ಅಂತ ಕೇಳ್ತಿದ್ದಾರೆ. ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಆಗಿತ್ತು, ಜ್ವರ, ಸಮಥಿಂಗ್ ಓರಲ್ ಹೆಲ್ತ್ ಹಾಳಾಗಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಮಾಡೋಕ್ಕಾಗಿಲ್ಲ, ಸೋಂಬೇರಿತನೂ ಇತ್ತು. ಹಾಗಾಗಿ ಸೊ ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ. ಸೊ ಪ್ರಾಮಾಣಿಕತೆಯಿಂದ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಸತ್ಯ ಯಾವತ್ತಿದ್ರೂ ಹೊರಗೆ ಬರಲೇಬೇಕು. ಸತ್ಯ ಒಳ್ಳೇದಿದೆ, ಸತ್ಯ ಹೊರಗೆ ಬರಲೇಬೇಕು. ಸತ್ಯಮೇವ ಜಯತೆ ಅನ್ನೋ ದಾರಿಲೇ ನಡೀರಿ ಅನ್ನುವಂಥದ್ದು ಇದೆ. ಸತ್ಯಮೇವ ಜಯತೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಯಾಕೆ ಅಂದರೆ ನೀವು ಕೂಡ ಸತ್ಯ ಕೇಳೋದಕ್ಕೆ ಇಷ್ಟಪಡ್ತೀರಾ. ಈವನ್ ನೀವು ಸುಳ್ಳು ಹೇಳೋರೇ ಆಗಿದ್ರು, ಇನ್ನೊಬ್ರ ಬಗ್ಗೆ ಚಾಡಿ ಹೇಳೋರು ಅಥವಾ ಬೇರೆಯವ್ರ ಬಗ್ಗೆ ಗಾಸಿಪ್ ಮಾಡೋರು ಆಗಿದ್ರು ಕೂಡ ನೀವು ಸತ್ಯ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಥವಾ ಸತ್ಯ ಕೇಳೋದಕ್ಕೆ ಇಷ್ಟಪಡ್ತೀರಾ? ಯಾರಾದ್ರೂ ನಿಮ್ಮ ಬಗ್ಗೆ ಕೆಟ್ಟದ್ ಮಾತಾಡ್ತಿದ್ರೆ ಇಮಿಡಿಯೇಟ್ ಆಗಿ ಬಂದು ಹಂಗಲ್ಲ ಹಿಂಗೆ ಅಂತ ಸತ್ಯ ಹೇಳ್ತಿರೋ ಇಲ್ವೋ, ಹಾಗೇನೆ ನಿಮ್ ಸುತ್ತಮುತ್ತ ಇರೋರು ಸತ್ಯ ಹೇಳೋ ಹಾಗೆ ನೋಡ್ಕೊಳ್ಳಿ. ನೀವು ಕೂಡ ಸತ್ಯವಂತರ ಹಾಗೆ ಇರಿ, ಸತ್ಯದ ದಾರಿಲಿ ನಡೀರಿ. ಇದರಿಂದ ನಿಮ್ಗೆ ಇನ್ನ ಹೆಚ್ಚಿನ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಯಾವಾಗ್ಲೂ ನೆಗೆಟಿವಿಟಿಯಿಂದ ಹೊರಗೆ ಬರೋದಕ್ಕೆ ಆಂಜನೇಯ ಮಂತ್ರನ ಪಠಣೆ ಮಾಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಲೈಫು ಡಿಸಿಪ್ಲಿನ್ ಆಗಿ ಇಲ್ಲ. ಇಷ್ಟ ಬಂದಾಗ ಎದ್ದೊಳೋದು, ಇಷ್ಟ ಬಂದಾಗ ಮಲ್ಕೊಳ್ಳೋದು, ಇಷ್ಟ ಬಂದಾಗ ತಿನ್ನೋದು, ಇಷ್ಟ ಬಂದಾಗ ಸುಮ್ಮನೆ ಕೂತ್ಕೊಳ್ಳೋದು, ಇಷ್ಟ ಬಂದ್ರೆ ಕೆಲಸ ಮಾಡೋದು, ಇಷ್ಟ ಬರ್ಲಿಲ್ವಾ ನಿಮ್ಮ ಪಾಡಿಗೆ ನೀವಿರೋದು. ಈ ಸೋಂಬೇರಿತನದಿಂದ ಹೊರಗೆ ಬನ್ನಿ. ಒಂದು ಪ್ರಾಮಾಣಿಕವಾಗಿ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಲೇಬೇಕು ಅನ್ನುವಂಥ ಹಂತಕ್ಕೆ ನೀವು ಬನ್ನಿ. ಆ ಬದಲಾವಣೆಯ ಹಂತ ನಿಮ್ಮನ್ನ ಒಳ್ಳೆ ರೀತಿಲಿ, ನಿಮ್ಮ ಸೆನ್ಸ್ ಕಂಟ್ರೋಲಲ್ಲಿ ಇಲ್ಲ, ನಿಮ್ಮ ಸೆನ್ಸ್ನ ಕಂಟ್ರೋಲಿಗೆ ತಗೊಂಬನ್ನಿ. ಜೊತೆಗೆ ಇನ್ನ ಹೆಚ್ಚು ಒಳ್ಳೆಯ ರೀತಿಲಿ ನಿಮ್ಮ ಜೀವನನ ಡಿಸಿಪ್ಲಿನ್ ಆಗಿ ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸದ್ಯ ಆದ್ರೆ ಕೆಂಪು ಬಣ್ಣದ ಪುಷ್ಪಗಳನ್ನ ಆಂಜನೇಯನಿಗೆ ಸಮರ್ಪಣೆ ಮಾಡಿ ಅನ್ನುವಂಥದ್ದು ಇದೆ. ಇಲ್ಲಿ ಮೂರು ಕಾರ್ಡ್ ಇದೆ, ಮೂರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ. ನಿಮ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ. ಬಿ ಬ್ರೇವ್, ಹೆದರ್ಕೊಳ್ಳುವಂತ ಅಗತ್ಯ ಇಲ್ಲ ಹೆದರ್ಸೋರ್ ಬಗ್ಗೆ ಅನ್ನುವಂಥದ್ದು ಇದೆ. ನಿಮ್ಮ ಭಯದಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಲ್ಲಿ ಏನ್ ಪ್ಲಾನ್ ಮಾಡೋದಾದ್ರೆ ಯಾವ ರೀತಿ ಪ್ಲಾನ್ ಮಾಡ್ತೀರಾ, ಏನ್ ಪ್ಲಾನ್ ಮಾಡ್ತೀರಾ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಯಶಸ್ಸು ನಿಮ್ದೆ, ವಿಕ್ಟರಿ ಅಹೆಡ್. ಸೊ ನಿಮ್ಮ ದೈಹಿಕ ವಿಚಾರದಲ್ಲಿ, ಮಾನಸಿಕ ವಿಚಾರದಲ್ಲಿ, ನಿಮ್ಮ ಶತ್ರು ಬಾಧೆ ವಿಚಾರದಲ್ಲಿ, ಎಲ್ಲ ರೀತಿಲೂ ನಿಮ್ಮ ಆಂತರಿಕ ಭಯ ಕೂಡ ದೂರ ಆಗ್ತಾ ಇದೆ. ನಿಮ್ಮ ಬಾಹ್ಯ ಭಯ ಅಂದ್ರೆ ಸುತ್ತಮುತ್ತಲಿನ ಶತ್ರುಗಳಿರ್ಬೋದು, ನಿಮ್ಮ ಮನಸ್ಸಿನೊಳಗಿರುವಂತ ಶತ್ರು ಇರ್ಬೋದು, ಎಲ್ಲವೂ ಕೂಡ ದೂರ ಆಗೋದ್ರಲ್ಲಿ ಇದೆ. ಜಯ ನಿಮ್ಗೆ ಸಿಗೋದ್ರಲ್ಲಿ ಇದೆ. ಹೀಗೆ ಮಂತ್ರ ಪಠಣೆನ, ಜಪಾನ ತಪಾನ ಮಾಡ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರಿಗೋ ಇಲ್ಲಿ ಸಿಕ್ಸ್ ಪ್ಯಾಕ್ ಬರುತ್ತೆ ಆದಷ್ಟು ಬೇಗ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಯಶಸ್ಸು ಕೂಡ ನೋಡ್ತೀರಾ ಮುಂದಿನ ದಿನಗಳಲ್ಲಿ. ನಿಮ್ಮ ಸೆಲ್ಫ್ ಕಂಟ್ರೋಲ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಆಂಜನೇಯನ ದೇವಸ್ಥಾನಕ್ಕೆ ಮಂಗಳವಾರ, ಶನಿವಾರ ದಾಳಿಂಬೆ ಹಣ್ಣನ್ನ ಸೇವಾರ್ಥವಾಗಿ ಕೊಟ್ಬಿಟ್ಟು ಬನ್ನಿ, ಇಲ್ಲ ಅಂದ್ರೆ ಬರುವಂತ ಭಕ್ತಾದಿಗಳಿಗೆ ಹಂಚಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ, ಶಕ್ತಿ ದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. ಹಾಗಾಗಿ ಇನ್ನ ಹೆಚ್ಚು ಶಕ್ತಿವಂತರಾಗಿ ಇರ್ತೀರಾ. ಜೊತೆಗೆ ಏನ್ ಕೆಲಸ ಮಾಡ್ತಿದ್ದೀರಾ ಅದನ್ನ ಬುದ್ಧಿವಂತಿಕೆಯಿಂದ ಮಾಡಿ. ಕೆಲವು ಸತಿ ಶಕ್ತಿ ಬೇಕಾಗತ್ತೆ, ಕೆಲವು ಸತಿ ಯುಕ್ತಿ ಬೇಕಾಗತ್ತೆ. ಶಕ್ತಿ ಯುಕ್ತಿಗಳ ನಡುವಿನ ಅಂತರನ ಕಂಟ್ರೋಲ್ಗೆ ತಗೊಂಡು ನಿಮ್ಮನ್ನ ನೀವು ರೆಕಗ್ನೈಸ್ ಮಾಡ್ಕೊಂಡು ಏನೋ ಒಂದು ಕೆಲಸ ಮಾಡಕ್ ಹೊರಟಿದ್ದೀರಾ, ಮಾಡಿ. ಇದರಿಂದ ಎಲ್ಲ ದುಷ್ಟರ ಗುಂಪು ಚದ್ರುತ್ತೆ. ಚದ್ರದ ಮೇಲೆ ನಿಮ್ಗಿನ್ನ ಹೆಚ್ಚಿನ ಒಳ್ಳೇದಾಗತ್ತೆ. ಇದರಿಂದ ಒಳ್ಳೆ ಹೆಸರು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ರಾಮಾಯಣ, ಹನುಮಾನ್ ಚಾಲೀಸ ಪುಸ್ತಕಗಳನ್ನ ಓದಿ, ಇಲ್ಲ ಅಂದ್ರೆ ಸುಂದರಕಾಂಡ ಅದು ಏನ್ ಬರುತ್ತೆ ಆ ಭಾಗನಾದ್ರೂ ಓದಿ. ಇದರಿಂದ ನಿಮ್ಗೆ ಇನ್ನ ಹೆಚ್ಚಿನ ಯಶಸ್ಸು ಬಂದು ದುಷ್ಟಕೂಟಗಳು ದೂರ ಆಗತ್ತೆ ಅನ್ನುವಂಥದ್ದು ಇದೆ. ಶ್ರೀರಾಮನ ರಕ್ಷೆ ಇದೆ ಅನ್ನುವಂಥದ್ದು ಇದೆ. ಮೂರನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರಾ, ಸೊ ಬೇರೆಯವರ ಜೀವನ ಉದ್ಧಾರ ಮಾಡೋದು ನಿಮ್ಮ ಜೀವನದ ಉದ್ದೇಶದ, ನಿಮ್ಮ ಜೀವನದ ಸೋಲ್ ಪರ್ಪಸ್ಸಿನ ಒಂದು ಭಾಗ ಆಗಿದೆ. ನೀವು ತುಂಬಾ ಸ್ಪೆಷಲ್ ಇದ್ದೀರಾ, ಸ್ಪೆಷಲ್ ಮೇಜರ್. ನಿಮ್ಮ ಲೈಫ್ ಏನಿದೆ ಅದು ಜೀವನನ ನಿಮ್ಮ ಇಷ್ಟದ ಪ್ರಕಾರ ನಡೆಯುತ್ತೀರಾ, ದೇವರು ಇಷ್ಟಪಟ್ಟಂತ ರೀತಿಲಿ ನಡೀತಾ ಇದೆ. ಸೊ ಹಾಗಾಗಿ ಇನ್ನೊಬ್ಬರ ಜೀವನನ ಮೇಲೆತ್ತುವಂಥದ್ದು, ಇನ್ನೊಬ್ಬರಿಗೆ ಧೈರ್ಯ ಕೊಡುವಂಥದ್ದು, ಇನ್ನೊಬ್ಬರನ್ನ ಕಷ್ಟದಿಂದ ಪಾರ್ ಮಾಡುವಂಥದ್ದು, ಅವರಿಗೆ ಅವರ ಶಕ್ತಿ ಬಗ್ಗೆ ಗಮನ ಹರಿಸೋ ಹಾಗೆ ಮಾಡುವಂಥದ್ದು, ಅವರು ಜೀವನದಲ್ಲಿ ಏಳಿಗೆ ಕಂಡು ಒಂದು ಹೊಸ ಜೀವನನ ಕಂಡುಕೊಂಡು ಅವರಿಂದ ಇನ್ನೊಂದ್ ನಾಲ್ಕು ಜನರಿಗೆ ಒಳ್ಳೇದಾಗೋ ಹಾಗೆ ಮಾಡ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ಇದನ್ನ ನೀವು ಮಾಡಿ ಅನ್ನುವಂಥದ್ದು ಇದೆ. ಇದರಿಂದ ನಿಮ್ಮಿಂದ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗಿ ಅವ್ರಿಗೆ ಒಂದ್ ನಾಲ್ಕು ಕೆಲಸ ಸಿಕ್ಕಿದ್ರೆ ಅವ್ರು ಇನ್ನೊಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾರೆ. ಇದು ಒಳ್ಳೆಯತನದ ಒಂದು ಚೈನ್ ಲಿಂಕ್ ಇದ್ದಂಗೆ. ಇದನ್ನ ಮಾಡ್ತಾ ಇರಿ, ಇದರಿಂದ ನಿಮ್ಗೂ ಒಳ್ಳೇದಾಗತ್ತೆ, ನೀವು ಆರ್ಥಿಕವಾಗೂ ಒಳ್ಳೇದಾಗ್ತೀರಾ, ಪರ್ಸನಲಿ ಕೂಡ ಒಳ್ಳೇದಾಗ್ತೀರಾ. ಜೊತೆಗೆ ನಿಮ್ಗೆ ಒಂದು ಜವಾಬ್ದಾರಿಯುತ ಅಧಿಕಾರ ಕೂಡ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಮೋದಿ ಅವರು ಏನೋ ಒಂದು ಸ್ಪೆಷಲ್ ಅಗ್ರಿಮೆಂಟಿಗೆ ಸೈನ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಅದು ಇಡೀ ದೇಶದ ದಿಕ್ಕನ್ನೇ ಬದಲಿಸುವಂತ ಒಂದು ಮಹತ್ತರವಾದಂತ ವಿಚಾರಕ್ಕೆ ಸಹಿ ಮಾಡಿದರೆ ಅದಕ್ಕೆ ನಮ್ಮೆಲ್ಲರ ಕೊಡುಗೆ ಆಶೀರ್ವಾದ ಇರಬೇಕು ಅನ್ನುವಂಥದ್ದು ಕೂಡ ಇದೆ. ಏನು ಅಂತ ನನ್ಗಿಲ್ಲಿ ಗೊತ್ತಿಲ್ಲ, ಬಟ್ ಆ ಥರದ್ದು ಏನೋ ಇದೆ. ಎಲ್ಲರಿಗೂ ಒಳ್ಳೇದಾಗುವಂತ ಒಂದು ಪ್ರಮುಖವಾದಂತ ನಿರ್ಧಾರನ ಅವರು ತಗೊಳ್ತಾರೆ ಅನ್ನುವಂಥದ್ದು ಕೂಡ ಈ ಕಾರ್ಡಲ್ಲಿ ನಂಗೆ ಬರೀ ಮೋದಿಜಿಯವರೇ ಕಾಣ್ತಿದ್ದಾರೆ. ಸೊ ಅವ್ರಿಗೆ ಇನ್ನ ಒಳ್ಳೇದಾಗ್ಲಿ, ಜೊತೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ನಿಮ್ಮ ಲೈಫು ಇನ್ನೊಬ್ಬರ ಸೇವೆಗಾಗಿ ಇದೆ, ಹಾಗಂತ ನಿಮ್ಮನ್ನ ಯಾರು ನೋಡ್ಕೊಳ್ತಾರೆ ಅನ್ಬೇಡಿ. ನಿಮ್ಮನ್ನು ನೋಡ್ಕೊಂಡು ಬೇರೆಯವ್ರನ್ನು ನೋಡ್ಕೊಂಡು ಅವರಿಗೆ ಒಳ್ಳೇದಾಗೋ ಹಾಗೆ ಮಾಡಿ ಅನ್ನುವಂಥದ್ದು ಇದೆ. ದಿನಕ್ಕೆ 51 ಬಾರಿ ಓಂ ಶ್ರೀ ಹನುಮತೆ ನಮಃ ಅಂತ ಪಠಣೆ ಮಾಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ.
ಯೂನಿವರ್ಸ್ ಜೊತೆ ಹೆಚ್ಚು ಕನೆಕ್ಟಿವ್ ಆಗಿ ಇರಿ, ಧ್ಯಾನನ ಮಾಡಿ, ಜೊತೆಗೆ ಪ್ರಾಮಾಣಿಕವಾಗಿ ಇರಿ ಅನ್ನುವಂಥದ್ದು ಇದೆ. ಭಯ ಬೇಡ, ಹಿಂದಿನದನ್ನ ನೆನ್ಸ್ಕೊಂಡು ಮುಂದೆ ಕೊರಗಬೇಡಿ. ಸೊ ಜೊತೆಗೆ ಹಿಂದಿನ ಪಾಠಗಳು ನಿಮ್ಗೆ ಯಾವ ರೀತಿಯ ಬದಲಾವಣೆಯನ್ನ ತರುತ್ತೆ, ಇದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಇದಿಷ್ಟು ನಿಮ್ಗೆ ಶ್ರೀ ಆಂಜನೇಯ ವರದ ಗೋವಿಂದ ಕೊಟ್ಟಂತ ಮೊದಲನೇ ಶ್ರಾವಣ ಶನಿವಾರದ ಶುಭಾಶಯಗಳು, ಆಶೀರ್ವಾದಗಳು ಅಂತ ಅನ್ಕೊಳ್ಳಿ. ಸೊ ನಂಗಂತೂ ಈ ರೀಡಿಂಗ್ ತುಂಬಾ ಪಾಸಿಟಿವ್ ಆಗಿ ಬಂತು. ಎಲ್ಲೋ ಒಂದ್ ಕಡೆ ಸ್ವಲ್ಪ ಡಿಸ್ಟರ್ಬ್ ಆಗಿತ್ತು ಮೈಂಡು. ಸೊ ಈಗ ಇನ್ನ ಹೆಚ್ಚಿನ ಒಂದು ಸ್ಟ್ರೆಂತ್ ಬಂತು. ಸೊ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಜೊತೆಗೆ ಆಂಜನೇಯನ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೂ, ನನ್ನ ಮೇಲೂ, ನನ್ನ ಚಾನಲ್ ಮೇಲೂ ಇರಲಿ ಅಂತ ಆಶಿಸ್ತೀನಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರಿಗೂ ಶ್ರಾವಣ ಮಾಸದ ಮೊದಲನೇ ಶ್ರಾವಣ ಶನಿವಾರದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮ ಜೀವನ ಹೀಗೆ ಇರಲಿ. ಇದು ಟೈಮ್ಲೆಸ್ ರೀಡಿಂಗ್ ಇದೆ, ಯಾವಾಗ ನೋಡಿದ್ರು ಕೂಡ ನಿಮಗೆ ಅನ್ವಯಿಸುತ್ತೆ. ಸೊ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ.